Hello everyone, welcome to RK Study Info YouTube channel. ಈ ವಿಡಿಯೋದಲ್ಲಿ ಏಕಲವ್ಯ ಮಾಡೆಲ್ ರೆಸಿಡೆನ್ಷಿಯಲ್ ಶಾಲೆಗಳ ಹುದ್ದೆಗಳಿಗೆ, ಎಸ್ಪೆಷಲಿ ಈ ಒಂದು ಹಾಸ್ಟೆಲ್ ವಾರ್ಡನ್ ಹುದ್ದೆಗೆ ಪರೀಕ್ಷೆಯನ್ನು ಇವತ್ತು ನಡೆದಿದೆ. ಸೊ ಅದರ ಅಡ್ಮಿನಿಸ್ಟ್ರೇಟಿವ್ ಆಪ್ಟಿಟ್ಯೂಡ್, ಈ ಒಂದು ಆಡಳಿತಾತ್ಮಕ ಜ್ಞಾನ ಯಾವ ರೀತಿಯ ಪ್ರಶ್ನೋತ್ತರಗಳು ಬಂದಿತ್ತು ಈ ವಿಡಿಯೋದಲ್ಲಿ ಡಿಸ್ಕಸ್ ಮಾಡೋಣ. ಹಾಗೆ ಯಾವೆಲ್ಲ ಉತ್ತರಗಳು ಸರಿ ಆಗುವ ಸಾಧ್ಯತೆಗಳು ಇದಾವೆ, ಇವೆಲ್ಲವನ್ನ ಈ ವಿಡಿಯೋದಲ್ಲಿ ಬಹಳ ಸಂಕ್ಷಿಪ್ತವಾಗಿ ನಿಮಗೆ ಹೇಳುವಂತಹ ಕೆಲಸ ಆಗುತ್ತೆ. ಸೊ that next ನಮ್ಮ ಕರ್ನಾಟಕದಲ್ಲಿನೂ ಹಾಸ್ಟೆಲ್ ವಾರ್ಡನ್ ಕಾಲ್ಫಾರ್ಮ್ ಆಯಿತು ಅಂತಂದ್ರೆ, ಅಥವಾ ಫ್ಯೂಚರ್ ಅಲ್ಲಿ ಮತ್ತೆ ನೀವು ಈ ರೀತಿಯ ಹುದ್ದೆಗಳನ್ನ ನೋಡೋರಾಗಿದ್ರೆ, ಅಥವಾ ಇವತ್ತು ಯಾರ್ಯಾರು ಎಕ್ಸಾಮ್ ನ ಬರ್ದಿದ್ದೀರಾ, ಸೊ ಅಟ್ಲೀಸ್ಟ್ ನಿಮ್ಗೆ ಗೊತ್ತಾಗುತ್ತೆ ಯಾವ್ದೆಲ್ಲ ರೈಟ್ ಆನ್ಸರ್ಸ್ ಅಂತ ಹೇಳಿ. So let's begin as friends. ಖಂಡಿತವಾಗಿ ನಿಮಗೆ ಈ ವಿಡಿಯೋದಿಂದ ಬಹಳಷ್ಟು ನಾಲೆಜ್ ಸಿಗುತ್ತೆ ಅಂತ ಹೇಳ್ತಾ, ನಮ್ಮ ಚಾನಲ್ ನ ಮೊದಲೇ ಬಾರಿಗೆ ನೋಡ್ತಾ ಇದ್ರೆ, ಹಾಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಟನ್ ಅನ್ನ ಕ್ಲಿಕ್ ಮಾಡಿ. Because ನಾವು ಮಾಡುವಂತಹ ಪ್ರತಿಯೊಂದು ಏಕಲವ್ಯ ಮಾಡೆಲ್ ರೆಸಿಡೆನ್ಷಿಯಲ್ ಶಾಲೆಗಳ ಹುದ್ದೆಗಳ ಎಲ್ಲ ವಿಡಿಯೋಗಳು ನಿಮಗೆ ಬಂದು ರೀಚ್ ಆಗುತ್ತೆ. ಓಕೆ, ವಿಡಿಯೋ ಆರಂಭ ಮಾಡೋಕ್ಕಿಂತ ಮುಂಚೆ ನೋಡ್ತಾ ಇರ್ಬೋದು, ನಮ್ಮ ಬಳಿ ಇರುವಂತಹ ಒಂದು ಸೀರೀಸ್ ಯಾವ್ದಿದು, ಎ ಸೀರೀಸ್ ಇದೆ. ಸೊ ನಿಮ್ಮ ಬಳಿ ಬೇರೆ ಬೇರೆ ಸೀರೀಸ್ಗಳು ಇರಬಹುದು. ಸೊ ಹಾಗಾಗಿ ನೀವೇನ್ ಮಾಡಿ, ಈ ಕ್ವಶನ್ ನಂಬರ್ ನೋಡೋದಕ್ಕಿಂತ ಕ್ವಶನ್ ಯಾವುದು ಅಂತ ಹೇಳಿ ನಾವೇನ್ ಓದ್ತಾ ಇರ್ತೀವಲ್ವಾ, ಅವಾಗ ನಿಮ್ಮ ನಿಮ್ಮ ಪೇಪರ್ಸ್ಗಳಲ್ಲಿ ನೋಡ್ಕೊಳ್ಳಿ, ಅಥವಾ ಇಲ್ಲಿ ಕ್ವಶನ್ ನೋಡ್ಕೊಂಡು ಆಮೇಲೆ ನೀವು ಅದನ್ನ ಸೀದಾ ಅಥವಾ ನಿಮ್ಮ ಒಂದು ಪೇಪರ್ ನಲ್ಲಿ ನೋಡ್ಕೋಬಹುದು. ಸೊ ಮೊಟ್ಟ ಮೊದಲ ಕ್ವಶನ್ 61ನೇ ಕ್ವಶನ್ ಇಂದ ಆರಂಭ ಆಗಿದೆ ಈ administrative aptitude. How can one address teenage problem in hostel ಅಂತ ಇದೆ. ಸೊ ಮಕ್ಕಳಲ್ಲಿ ನಾಳೆ ಹಾಸ್ಟೆಲ್ ವಾರ್ಡನ್ಗಳು ನೀವು ಆದಾಗ ಟೀನೇಜ್ ಪ್ರಾಬ್ಲಮ್ಗಳು ಬರ್ತವೆ ಆ ಮಕ್ಕಳಿಗೆ. ಸೊ ಅದನ್ನ ನೀವು ಯಾವ ರೀತಿ ಅಡ್ರೆಸ್ ಮಾಡ್ತೀರಾ, ಯಾವ ರೀತಿ ಹ್ಯಾಂಡಲ್ ಮಾಡ್ತೀರಾ ಅಂತ ಹೇಳಿ ಕೇಳಿದ್ದಾರೆ. ಸೊ ಕೊಟ್ಟಿರುವ ನಾಲ್ಕು ಆಪ್ಷನ್ಗಳಲ್ಲಿ ಮೊಟ್ಟ ಮೊದಲ option regularly counselling by professional experts ಅಂತ ಏನಿದೆ ಅದು ರೈಟ್ ಆನ್ಸರ್ ಆಗುತ್ತೆ. ಇನ್ನು ಉಳಿದಂಗೆ ಫ್ರೀಡಮ್ ಕೊಡೋದಾಗಿರ್ಬೋದು, ಸ್ಟ್ರಿಕ್ಟ್ ಡಿಸಿಪ್ಲಿನ್ ಮೇಂಟೈನ್ ಆಗಿರ್ಬೋದು, ಎಕ್ಸ್ಪೆಲ್ ಅಂದ್ರೇನು ಹೊರಗಡೆ ಹಾಕೋದಾಗಿರ್ಬೋದು, ಈ ರೀತಿ ಮಾಡೋದ್ರಿಂದ ಈ ಒಂದು ಟೀನೇಜ್ ಪ್ರಾಬ್ಲಮ್ಗಳನ್ನ ನಾವು ಅಡ್ರೆಸ್ ಮಾಡೋದಕ್ಕೆ ಆಗಲ್ಲ. So right option is first one. 62ನೇದು, who is the authorised to receive stock in hostel mess? So hostel ಮೆಸ್ಸಿಗೆ ಬಂದಂತಹ ಈ ಒಂದು ಏನು ಸ್ಟಾಕ್ ಇರುತ್ತೆ, ಗ್ರೋಸರಿ ಆಗಿರ್ಬೋದು, ತರಕಾರಿ ಆಗಿರ್ಬೋದು, ಅದನ್ನ ಯಾರು ರಿಸೀವ್ ಮಾಡ್ಕೋಬೇಕು ಅಂತ ಇಲ್ಲಿ ಕೇಳಿದ್ದಾರೆ. ಸೊ ಇಲ್ಲಿ ರೈಟ್ ಆಪ್ಷನ್ ಯಾವ್ದಾಗುತ್ತೆ? ಒನ್ಸ್ ಅಗೇನ್ ಈ ಒಂದು ವಾರ್ಡನ್, ಸರಿನಾ? ವಾರ್ಡನ್ ಕರೆಕ್ಟ್ ಆಗುತ್ತೆ. ವಾರ್ಡನ್ ಇರದಿದ್ದ ಪಕ್ಷದಲ್ಲಿ ಮೆಸ್ ಮ್ಯಾನೇಜರ್ ಏನ್ ಮಾಡ್ಬೇಕಾಗತ್ತೆ, ಈ ಒಂದು ರಿಸೀವ್ ನ ಮಾಡ್ಕೋಬೇಕಾಗತ್ತೆ. ನೆಕ್ಸ್ಟ್ ಕ್ವಶನ್ ನೋಡೋಣ. Hostel management does not include ಅಂತ ಕೇಳಿದ್ದಾರೆ. ಸೊ ಹಾಸ್ಟೆಲ್ ಮ್ಯಾನೇಜ್ಮೆಂಟ್ ಅಲ್ಲಿ ಈ ಕೆಳಗಿನಗಳು ಒಳಗೊಂಡಿರುವುದಿಲ್ಲ ಅಂತ ಇದೆ. So hostel management does not include dash ಅಂತ ಕೇಳ್ತಾ ಇದ್ದಾರೆ. ಸೊ ಹಾಸ್ಟೆಲ್ ಮ್ಯಾನೇಜ್ಮೆಂಟ್ ಅಲ್ಲಿ ಈ ಕೆಳಕಂಡ ಅಂಶ ಒಳಗೊಂಡಿರುವುದಿಲ್ಲ. ಸೊ ನಾಲ್ಕು ಆಪ್ಷನ್ ಕೊಟ್ಟಿದ್ದಾರೆ, ನೋಡ್ತಾ ಇರಬಹುದು. ಸೊ ಇಲ್ಲಿ ಡೈರೆಕ್ಟ್ ಆನ್ಸರ್ ನಿಮ್ಗೆ ಹೇಳೋದಾದ್ರೆ ಸ್ಕೂಲ್ ಅಡ್ಮಿಷನ್ ಅಂತ ಏನಿದೆ ಇದು, ಯಾಕಂದ್ರೆ ಸ್ಕೂಲ್ ಅಡ್ಮಿಷನ್ ಬೇರೆ ಆಗುತ್ತೆ. ಉಳಿದಂಗೆ ವಿದ್ಯಾರ್ಥಿಗಳಿಗೆ ರೂಮ್ ಅಲಾಟ್ಮೆಂಟ್ ಆಗಿರ್ಬೋದು, ಮೆಸ್ ಅಲಾಟ್ಮೆಂಟ್ ಆಗಿರ್ಬೋದು, ಫರ್ನಿಶ್ಡ್ ಬೆಡ್ರೂಮ್ ನ ಕೊಡೋದಾಗಿರ್ಬೋದು, ಅದು ಹಾಸ್ಟೆಲ್ ವಾರ್ಡನ್ ಅವರ ಜವಾಬ್ದಾರಿ. ನೆಕ್ಸ್ಟ್ 64ನೇದು, What could be a common problem in hostels ಅಂತ ಕೇಳ್ತಾ ಇದ್ದಾರೆ. ಹಾಸ್ಟೆಲ್ ಅಲ್ಲಿ ಕಾಮನ್ ಆಗಿ ವಿದ್ಯಾರ್ಥಿಗಳಿಗೆ ಕಾಡುವಂತಹ ತೊಂದರೆ ಏನು? ಸೊ ಈ ಲೈಬ್ರರಿ ಪ್ರಾಬ್ಲಮ್, ಸೂಪರ್ವಿಷನ್ ಪ್ರಾಬ್ಲಮ್ ಅಥವಾ ಬೋರಿಂಗ್ ಲೈಫ್, ಪುವರ್ ಮೇಂಟೆನೆನ್ಸ್ ಅಂತ ಇದೆ. ಸೊ ನೋಡ್ತಾ ಇರ್ಬೋದು, ಸರ್ಕಾರ ಏನ್ ಮಾಡ್ತಾ ಇದೆ ಇತ್ತೀಚಿನ ದಿನಗಳಲ್ಲಿ ಹಾಸ್ಟೆಲ್ಸ್ ಗಳಿಗೆ ಎಲ್ಲಾ ರೀತಿಯ ಸವಲತ್ತುಗಳನ್ನು ಕೊಡ್ತಾ ಇದೆ, ಬುಕ್ಸ್ ಗಳನ್ನು ಕೊಡ್ತಾ ಇದೆ, ಸೂಪರ್ವಿಷನ್ ಕರೆಕ್ಟ್ ಆಗಿ ಮಾಡ್ತಾ ಇದ್ದಾರೆ. ಬೋರಿಂಗ್ ಲೈಫ್ ಅಂತೂ ಆಗಲ್ಲ ವಿದ್ಯಾರ್ಥಿಗಳಿಗೆ, because sir 90% ವಿದ್ಯಾರ್ಥಿಗಳಿಗೆ ಬೋರ್ ಆಗಲ್ಲ, ಯಾಕಂದ್ರೆ ಸೋಷಲ್ ಆಗಿ ಎಲ್ಲ ವಿದ್ಯಾರ್ಥಿಗಳು ಕಲಿತಾರೆ ಅಲ್ಲಿ. So poor maintenance, okay, poor maintenance ಎಲ್ಲ ಕೊಟ್ರು ಅಲ್ಲಿ ಮೇಂಟೆನೆನ್ಸ್ ಏನಾಗ್ತಾ ಇಲ್ಲ, ಸರಿಯಾಗಿ ಆಗ್ತಾ ಇಲ್ಲ. 65ನೇ ಕ್ವಶನ್ ನೋಡ್ತಾ ಇರ್ಬೋದು, which one of the following is a consumable item ಅಂತ ಹೇಳ್ತಾ ಇದ್ದಾರೆ. ನೋಡಿ, ಕನ್ಸ್ಯೂಮೇಬಲ್ ಅಂತಂದ್ರೇನು, ಅದನ್ನ ನಾವು ಆಯ್ತಾ ಈ ಒಂದು ಕನ್ಸ್ಯೂಮ್ ಮಾಡ್ತೇವೆ, ಅದನ್ನ ನಾವು ಆಯ್ತಾ ತಿನ್ನುತ್ತೇವೆ ಅಂತ ಹೇಳ್ಬೋದು, ಅಥವಾ ಅದನ್ನ ನಾವು ಡೈಲಿ ಡೈಲಿ ಉಪಯೋಗಿಸ್ತೇವಲ್ವಾ ಅದು. ಎಕ್ಸಾಂಪಲ್ ಹೇಳೋದಾದ್ರೆ ಈ ಒಂದು ರೇಷನ್ ಆಗಿರ್ಬೋದು ಅವೆಲ್ಲ. ಸೊ ಇಲ್ಲಿ ಕುಕಿಂಗ್ ಗ್ಯಾಸ್ ಅನ್ನೋದೇನಾಗುತ್ತೆ ಸರ್ನಾ, ಕುಕಿಂಗ್ ಗ್ಯಾಸ್ ಅನ್ನೋದು ಡೈಲಿ ಡೈಲಿ ನಾವು ಕನ್ಸ್ಯೂಮ್ ಮಾಡ್ತೀವಿ ತಾನೆ, ಡೈಲಿ ಡೈಲಿ ನಾವು ಅದನ್ನ, ಅದು ಅತ್ಯವಶ್ಯಕ, ಬೇಕೇ ಬೇಕು ತಾನೆ. ಎಸ್. ಸೊ ಉಳಿದಂಗೆ ಈ ನಾನ್ ಕನ್ಸ್ಯೂಮೇಬಲ್ಗಳು ಸೀಲಿಂಗ್ ಫ್ಯಾನ್ ಆಗಿರ್ಬೋದು, ಫರ್ನಿಚರ್ ಆಗಿರ್ಬೋದು, ನೋಟಿಸ್ ಬೋರ್ಡ್ ಆಗಿರ್ಬೋದು. ನೆಕ್ಸ್ಟ್ 66ನೇ ಪ್ರಶ್ನೆ, which one of the following is a non consumable ಅಂತ ಕೇಳ್ತಾ ಇದ್ದಾರೆ. ನೋಡಿ, ನಾನ್ ಕನ್ಸ್ಯೂಮೇಬಲ್ ಅಂತಂದ್ರೆ ಈ ನಾವು ಅದನ್ನ ಉಪಭೋಜ್ಯ ಮಾಡೋದಿಲ್ಲ, ಆಯ್ತಾ, ಉಪಭೋಜ್ಯ ನಾವು ಮಾಡೋದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಸೊ ರೈಟ್ ಆಪ್ಷನ್ ಯಾವ್ದು ಅಂತ ಹೇಳೋದಾದ್ರೆ ರೆಫ್ರಿಜರೇಟರ್. ಸೊ ನಿಮಗೆ ಕನ್ಸ್ಯೂಮೇಬಲ್ ಅಂದ್ರೆ ಅಂತ ಏನಂತ ಹೇಳಿದ್ವಿ, ಡೈಲಿ ಡೈಲಿ ನಾವು ಬಹಳ ಪ್ರಮಾಣದಲ್ಲಿ ಅದನ್ನ ಕನ್ಸ್ಯೂಮ್ ಮಾಡ್ತೇವೆ ಸರ್, ಅದು ನಮಗೆ ಬೇಕೇ ಬೇಕಾಗುತ್ತೆ ಅಂತವು. ಸೊ ರೆಫ್ರಿಜರೇಟರ್ ಇದು ನಾನ್ ಕನ್ಸ್ಯೂಮೇಬಲ್ ಆಗುತ್ತೆ. ಉಳಿದಂತದ್ದು ಈ ಗೋಧಿ ಹಿಟ್ಟು, ಗ್ಯಾಸ್, ಆಯಿಲ್ ಎಲ್ಲ ಏನಾಗುತ್ತೆ, ಕನ್ಸ್ಯೂಮೇಬಲ್. 67ನೇ ಪ್ರಶ್ನೆ, how can one handle a large number of student in hostel admissions ಅಂತ ಇದೆ. ಸೊ ಒಂದೇ ಸಲಕ್ಕೆ ತುಂಬಾ ಅಭ್ಯರ್ಥಿಗಳು ಹಾಸ್ಟೆಲ್ಗೆ ಬಂದ್ರು ಅಂತಂದ್ರೆ ಅವ್ರನ್ನ ನೀವು ಯಾವ ರೀತಿ ಈ ಒಂದು ಎಸ್ how can handle ಯಾವ ತರ ಮಾಡ್ತೀರಾ ಅಂತೇಳಿ ಕೇಳ್ತಾ ಇದ್ದಾರೆ. So by allotting only a particular category of the student, by restricting the number of student based on merit, by charging excess hostel fees ಅಂತ ಇದೆ. ಸೊ ಇಲ್ಲಿ ರೈಟ್ ಆಪ್ಷನ್ ಯಾವ್ದಾಗುತ್ತೆ, first one, hostel committee at its discretion ಅಂತೇನಿದೆ ಅದು. ಸೊ ಹಾಸ್ಟೆಲ್ ಕಮಿಟಿಯನ್ನ ಮಾಡಿ ಅವ್ರೇನ್ ನಿರ್ಧಾರ ತೆಗೆದುಕೊಳ್ತಾರೆ, ಸೊ ಆ ಆಧಾರದ ಮೇಲೆ ಅದನ್ನು ನಾವು ಏನ್ ಮಾಡಬೇಕಾಗತ್ತೆ, ಹ್ಯಾಂಡಲ್ ನ ಮಾಡಬೇಕಾಗತ್ತೆ. 68ನೇ ಪ್ರಶ್ನೆ, how can one handle indiscipline among hostel student? ಮಕ್ಕಳಲ್ಲಿ ಒಂದ್ ವೇಳೆ ಇನ್ಡಿಸಿಪ್ಲಿನ್ ಇತ್ತು ಅಂತಂದ್ರೆ ಅದನ್ನ ಯಾವ ರೀತಿ ಹಾಸ್ಟೆಲ್ ವಾರ್ಡನ್ಗಳಾಗಿ ನೀವು ಯಾವ ರೀತಿ ಹ್ಯಾಂಡಲ್ ಮಾಡ್ತೀರಾ ಅಂತೇಳಿ ಕೇಳಿದರೆ, ಸೊ ಕೊಟ್ಟಿರುವ ಆಪ್ಷನ್ಗಳಲ್ಲಿ ನಾಲ್ಕನೇ ಆಪ್ಷನ್ ಏನಾಗುತ್ತೆ, ರೈಟ್ ಆಪ್ಷನ್ ಆಗುತ್ತೆ, ಎಫೆಕ್ಟಿವ್ ಸೂಪರ್ವಿಷನ್ ಅಂತೇನಿದೆ ಅದು. ಸೊ ಪರಿಣಾಮಕಾರಿಯಾಗಿರುವಂತಹ ಮೇಲ್ವಿಚಾರಣೆ ನೀವು ಮಾಡಿದ್ದಲ್ಲಿ ಏನಾಗುತ್ತೆ, ಅಲ್ಲಿ ಆಟೋಮೆಟಿಕಲಿ ಇಂಡಿಸಿಪ್ಲಿನ್ ಡಿಸಪಿಯರ್ ಆಗುತ್ತೆ. 69ನೇ ಪ್ರಶ್ನೆ, Who monitors the attendance of the housekeeping staff in the hostel ಅಂತ ಇದೆ. ಸೊ ಹಾಸ್ಟೆಲ್ ಅಲ್ಲಿ ಆಗ್ತಾ ಇರುವಂತಹ ಈ ಪ್ರತಿಯೊಂದು ಹೌಸ್ ಕೀಪಿಂಗ್ ಕೆಲಸಗಳು, ಸ್ವಚ್ಛತಾ ಕೆಲಸಗಳು, ಕಸಗೂಡಿಸುವಿಕೆ, ಕ್ಲೀನ್ ಮಾಡುವಿಕೆ, ಆ ಸಿಬ್ಬಂದಿಗಳ, ಡಿ ಗ್ರೂಪ್ ಸಿಬ್ಬಂದಿಗಳ ಅಟೆಂಡೆನ್ಸ್ ಅನ್ನು ಯಾರು ಮೇಂಟೈನ್ ಮಾಡಬೇಕು ಅಂತ ಕೇಳಿದರೆ, ಒನ್ಸ್ ಅಗೇನ್ ಹಾಸ್ಟೆಲ್ ವಾರ್ಡನ್ ಅಥವಾ ಅಸಿಸ್ಟೆಂಟ್ ಹಾಸ್ಟೆಲ್ ವಾರ್ಡನ್. ನೆಕ್ಸ್ಟ್ 70ನೇದು, what is the advantage of hostel life ಅಂತ ಕೇಳಿದ್ದಾರೆ. ಸೊ ರೈಟ್ ಆಪ್ಷನ್ ಯಾವ್ದಾಗುತ್ತೆ ಇಲ್ಲಿ? Socialisation and independent behaviour of the child ಅಂತೇನಿದೆ ಅದು. ಸೊ ಮಗುಗೆ ಏನಾಗುತ್ತೆ ಅಲ್ಲಿ? ಸಮಾಜೀಕರಣ ಸ್ಟಾರ್ಟ್ ಆಗುತ್ತೆ. ಅಂಡ್ ಮಗು ನಾಳೆ ಅದು ಹೊರಗಡೆ ಬಂದ್ರು ಇಂಡಿಪೆಂಡೆಂಟ್ ಆಗಿ ಸ್ವತಂತ್ರವಾಗಿ ಬದುಕುವಂತಹ ವರ್ತನೆಯನ್ನು ಅದು ಕಲಿಯುತ್ತೆ. ನೆಕ್ಸ್ಟ್ ಅಂದ್ರೆ ಪೇರೆಂಟ್ಸ್ ಇಂದ ಹೊರಗಡೆ ಬಂದ್ರು. 71ನೇ ಪ್ರಶ್ನೆ ನೋಡೋಣ. Which one of the following is the main objectives of the hostel ಅಂತ ಇದೆ. ಸೊ ಹಾಸ್ಟೆಲ್ ನ ಬಹಳ ಮುಖ್ಯವಾಗಿರುವಂತಹ ಉದ್ದೇಶ ಏನು ಅಂತ ಕೇಳ್ತಾ ಇದ್ದಾರೆ. To give relief to parents, to promote education, to provide student a peaceful congenial environment to pursue their studies ಅಂತೇನಿದೆ ಇದು ಏನಾಗುತ್ತೆ ಇಲ್ಲಿ ರೈಟ್ ಆಪ್ಷನ್ ಆಗುವಂತ ಸಾಧ್ಯತೆಗಳಿದಾವೆ. ಸೊ ಪ್ರಮೋಟ್ ಎಜುಕೇಶನ್ ಅದನ್ನು ಸಹ ಕರೆಕ್ಟ್ ಆಗುತ್ತೆ. ಬಟ್ ನೋಡೋಣ ಸರ್ಕಾರ ಯಾವ ಒಂದು ಕೀ ಆನ್ಸರ್ನ ಕೊಡುತ್ತೆ ಅಂತ ಹೇಳಿ. ಹಾಗೆಯೇ 72ನೇ ಪ್ರಶ್ನೆಯನ್ನು ನೋಡೋಣ. What safety measures are to be adopted in a girls hostel? ನೋಡಿ, ಗರ್ಲ್ಸ್ ಹಾಸ್ಟೆಲ್ಗಳು ಅಂತ ಬಂದಾಗ ಅಲ್ಲಿ ಯಾವ ರೀತಿಯ ಒಂದು ಸೇಫ್ಟಿ ಮೆಜರ್ನ ನೀವು ತೆಗೆದುಕೊಳ್ತೀರಾ ಅಂತ ಕೇಳಿದ್ದಾರೆ. ಗೇಟ್ಗಳನ್ನ ಕ್ಲೋಸ್ ಮಾಡೋದ್ರ ಮೂಲಕನ, ರೆಗ್ಯುಲರ್ಲಿ ಕೌನ್ಸಿಲಿಂಗ್ ಮಾಡೋದ್ರ ಮೂಲಕನ, ಡಿಸಿಪ್ಲಿನ್ ಕಮಿಟಿಯನ್ನ ಮಾಡೋದ್ರ ಮೂಲಕನ, provision for lady hostel warden. ಇದು ನಾಲ್ಕನೇದು ವೆರಿ ಇಂಪಾರ್ಟೆಂಟ್ ಆಗುತ್ತೆ ನೋಡಿ, ಸರಿನಾ? ಒಂದು ಗರ್ಲ್ಸ್ ಹಾಸ್ಟೆಲ್ ಇದೆ ಅಂತಂದ್ರೆ ಅಲ್ಲಿ ವಾರ್ಡನ್ ಯಾವತ್ತಿಗೂ ಯಾರಾಗಿರ್ಬೇಕು? ಒಬ್ಬ ಮಹಿಳಾ ವಾರ್ಡನ್ ಆಗಿರ್ಲೇಬೇಕಾಗತ್ತೆ. ಸೊ ಹಾಗಾಗಿ ನೋಡಿ, ಹುದ್ದೆಗಳನ್ನ ಕರೆಯುವಾಗ, ಹಾಸ್ಟೆಲ್ ವಾರ್ಡನ್ ಹುದ್ದೆಗಳನ್ನು ಕರೆಯುವಾಗ ಈ ಒಂದು ಮೇಲ್ ಮತ್ತೆ ಫಿಮೇಲ್ ಈ ರೀತಿ ಕರೆದಿದ್ರು. I hope ನಿಮ್ಗೆ ಗೊತ್ತಿರುತ್ತೆ. ಎಸ್, ಮೇಲ್ ಮತ್ತೆ ಫಿಮೇಲ್ ಹುದ್ದೆಗಳು ಅಂತೇಳಿ ಕರೆದಿದ್ರು. ಸಪರೇಟ್ ಸಪರೇಟ್ ಇರ್ತವೆ. 73ನೇದು, how can one improve hostel administration ಅಂತ ಇದೆ. ಹಾಸ್ಟೆಲ್ನ ಆಡಳಿತವನ್ನ ಯಾವ ರೀತಿ ಒಬ್ರು ಇಂಪ್ರೂವ್ ಮಾಡಬಹುದು ಅಂತ ಇದೆ. ಸೊ ನಾಲ್ಕು ಆಪ್ಷನ್ ಅಲ್ಲಿ ರೈಟ್ ಆಪ್ಷನ್ ಯಾವ್ದಾಗುತ್ತೆ? By regularly feedback from hostel students and involving them in a decision making ಅಂತೇನಿದೆ ಅದು. ಸೊ ಇಲ್ಲಿ ಫೀಡ್ಬ್ಯಾಕ್ ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಫೀಡ್ಬ್ಯಾಕ್ ಅಂದ್ರೆ ಏನು? ಫೀಡ್ಬ್ಯಾಕ್ ಅಂತಂದ್ರೆ ಈ ಒಂದು ಪ್ರತಿಕ್ರಿಯೆ ಅಂತಾರಲ್ವಾ ಅದು, ಸರ್ನಾ? ಯಾವ ರೀತಿ ಹಾಸ್ಟೆಲ್ ನಡೀತಾ ಇದೆ, ಏನ್ ಕತೆ ಅನ್ನೋದು ವಿದ್ಯಾರ್ಥಿಗಳಿಂದ ಮಾಹಿತಿ, ಪ್ರತಿಕ್ರಿಯೆ ಬರಬೇಕಾಗತ್ತೆ, ಅಭಿಪ್ರಾಯ ಬರಬೇಕಾಗತ್ತೆ, ಸರ್ನಾ? ಫೀಡ್ಬ್ಯಾಕ್ ಬರಬೇಕಾಗತ್ತೆ. ಸೊ ಅದನ್ನ ವಿದ್ಯಾರ್ಥಿಗಳು ಹೇಳ್ತಾರೆ. ಸೊ ಅದನ್ನ ಯಾವ ರೀತಿ ನೀವು ಮಾಡ್ಬೋದು? ನಾಳೆ ನೀವು ಹಾಸ್ಟೆಲ್ ವಾರ್ಡನ್ಗಳಾದಾಗ ಒಂದು ಫೀಡ್ಬ್ಯಾಕ್ ಅಂತ ಹೇಳಿ ಒಂದು ನೀವೇನ್ ಮಾಡ್ಬೇಕಾಗತ್ತೆ, ಬಾಕ್ಸ್ ಅನ್ನ ಹಾಕಿ, ಸೊ ನಿಮ್ಮ ಅಡ್ಮಿನಿಸ್ಟ್ರೇಷನ್ ಯಾವ ತರ ಇದೆ ಅಥವಾ ಹಾಸ್ಟೆಲ್ ಅಲ್ಲಿ ಇನ್ನೂ ಏನೇನು ಇಂಪ್ರೂವ್ಮೆಂಟ್ ಆಗ್ಬೇಕಾಗಿದೆ ಅದನ್ನೆಲ್ಲ ನೀವು ಅವರಿಂದ ತಿಳ್ಕೋಬಹುದಾಗಿದೆ. ನೆಕ್ಸ್ಟ್ 74ನೇ ಒಂದು question, what should be criteria for hostel admission ಅಂತ ಇದೆ. ಸೊ ಹಾಸ್ಟೆಲ್ ಅಡ್ಮಿಷನ್ಗೆ ಕ್ರೈಟೇರಿಯಾ ಅಂದ್ರೆ ಬಹಳ ಮುಖ್ಯವಾಗಿರುವಂತಹ ಒಂದು ಅರ್ಹತೆ ಏನು ಅಂತ ಹೇಳ್ತಾ ಇದ್ದಾರೆ. ಸೊ ಇಲ್ಲಿ 4 ಆಪ್ಷನ್ ಕೊಟ್ಟಿದ್ದಾರೆ. ಔಟ್ ಸ್ಟೇಷನ್ ಸ್ಟೂಡೆಂಟ್ಸ್ ಗಳಿಗೆ ಮಾತ್ರ ಕೊಡ್ಬೇಕಾ, ಬೈ ಲಾಟ್ರಿ ಸಿಸ್ಟಮ್ ಆಗ್ಬೇಕಾ, by date of birth of the student ಆಗ್ಬೇಕಾ, as per approved hostel administration guidelines. So ಇಲ್ಲಿ ನಂಬರ್ 1 ಆಪ್ಷನ್ ಏನಿದೆ ಅದು ಕರೆಕ್ಟ್ ಆಗುವಂತ ಸಾಧ್ಯತೆಗಳು ಇದಾವೆ. 75ನೇ ಪ್ರಶ್ನೆ, what type of stock register are normally maintained in the hostels ಅಂತ ಇದೆ. ಸೊ ಇಲ್ಲಿ ರೈಟ್ ಆಪ್ಷನ್ ಯಾವ್ದಾಗುತ್ತೆ? ಕನ್ಸ್ಯೂಮೇಬಲ್ ಮತ್ತೆ ನಾನ್ ಕನ್ಸ್ಯೂಮೇಬಲ್ ಅಂತ ಏನಿದೆ ಅದು ರೈಟ್ ಆಗುವಂತ ಸಾಧ್ಯತೆಗಳಿದಾವೆ. ನೆಕ್ಸ್ಟ್ 76ನೇ ಪ್ರಶ್ನೆ, in case of hosteller is seriously ill, the duty of the hostel warden is ಅಂತ ಹೇಳ್ತಾ ಇದ್ದಾರೆ. ಯಾರಾದ್ರೂ ನಿಮ್ಮ ಒಬ್ಬ ವಿದ್ಯಾರ್ಥಿ ಹಾಸ್ಟೆಲ್ ಏನು ವಿದ್ಯಾರ್ಥಿ ಇರ್ತಾನೆ, ಸೊ ಅವರಿಗೆ ಒಂದ್ ವೇಳೆ ಸೀರಿಯಸ್ ಆಗಿ ಅನಾರೋಗ್ಯಕ್ಕೀಡಾದ್ರೆ ಏನ್ ಮಾಡ್ತಾರ ಅಂತೇಳಿ ಕೇಳಿದರೆ, ಇದು common sense question. So right option ಯಾವ್ದಾಗುತ್ತೆ? Third one, to shift the hosteller immediately to the nearest hospital. 77ನೇ ಪ್ರಶ್ನೆ, who fixes the food menu in the hostel? Hostel ನಲ್ಲಿ ಊಟದ ಮೆನುವನ್ನ ಯಾರು ರೆಡಿ ಮಾಡ್ತಾರೆ ಅಂತ ಕೇಳಿದರೆ, ಸೊ ಮೆಸ್ ಕಮಿಟಿ ಅಂತ ಇರುತ್ತಲ್ವಾ ಅದು. ನೆಕ್ಸ್ಟ್ 78ನೇ ಪ್ರಶ್ನೆ, which one of the following is a part of hostel room inventory ಅಂತ ಕೇಳ್ತಾ ಇದ್ದಾರೆ. Which one of the following is a part of hostel room inventory ಅಂತ ಕೇಳ್ತಾ ಇದ್ದಾರೆ. ಸೊ ಹಾಸ್ಟೆಲ್ ರೂಮ್ ಇನ್ವೆಂಟ್ರಿಯ ನೋಡಿ, ಹಾಸ್ಟೆಲ್ದು ರೂಮ್ ಪರ್ಟಿಕ್ಯುಲರ್ಲಿ ಕೇಳ್ತಾ ಇದ್ದಾರೆ, ಹಾಸ್ಟೆಲ್ದು ರೂಮ್ ಒಳಗಡೆ ಇರುವಂತಹ ಇನ್ವೆಂಟ್ರಿ ಅಂತ ಕೇಳ್ತಾ ಇದ್ದಾರೆ. ಸೊ ಅದರ ಒಳಗಡೆ ಬರುವಂತದ್ದು ಯಾವುದು? ಕಾಮನ್ ಆಗಿ ಸೀಲಿಂಗ್ ಫ್ಯಾನ್ ಅಂತ ಏನಿದೆ ಅದು ಕೊಟ್ಟಿರುವ ಆಪ್ಷನ್ಗಳಲ್ಲಿ ಅದು. 79ನೇ ಪ್ರಶ್ನೆ, ಎಸ್ ಆಯ್ತಾ, ಇಲ್ಲಿ ಸ್ವಲ್ಪ ಬ್ಲರ್ ಆಗಿದೆ ಇದು. ಸೊ 79ನೇ ಪ್ರಶ್ನೆನ ನಿಮ್ಗೆ ಓದಿ ಹೇಳೋದಾದ್ರೆ, the role of the mess committee ಅಂತ ಹೇಳ್ತಾ ಇದ್ದಾರೆ. ಓಕೆ, ಮೆಸ್ ಕಮಿಟಿಯ ಪಾತ್ರ ಏನಾಗಿರುತ್ತೆ ಅಂತ ಹೇಳ್ತಾ ಇದ್ದಾರೆ. ಸೊ ಇಲ್ಲಿ ಸಿ ಆಪ್ಷನ್ ಏನಿದೆ ಇದು, ಟು ಪ್ರೊವೈಡ್ ಹೈಜೆನಿಕ್ ಮತ್ತೆ ಕಾಸ್ಟ್ ಎಫೆಕ್ಟಿವ್ ಡಯಟ್, ಬಹಳ ಸ್ವಚ್ಛವಾಗಿರುವಂತಹ ಮತ್ತು ಏನು ದುಡ್ಡು ಕೊಟ್ಟಿರ್ತಾರೆ ವಿದ್ಯಾರ್ಥಿಗಳಾಗಿರ್ಬೋದು, ಸರ್ಕಾರ ಆಗಿರ್ಬೋದು, ಅದಕ್ಕೆ ತಕ್ಕನಾಗಿರುವಂತಹ ಒಂದು ಆಹಾರವನ್ನ, ಫುಡ್ ಅನ್ನ ಕೊಡಬೇಕಾಗತ್ತೆ. ನೆಕ್ಸ್ಟ್ 80ನೇ ಪ್ರಶ್ನೆ, general financial rule GFR deals with ಅಂತ ಕೇಳಿದರೆ, ಸೊ ಇಲ್ಲಿ ನಂಬರ್ 1 ಆಪ್ಷನ್ ಏನಾಗುತ್ತೆ? ರೈಟ್ ಆಪ್ಷನ್ ಆಗುತ್ತೆ, procurement of items from approved dealers. 81ನೇ ಪ್ರಶ್ನೆ, who is in charge of general upkeep and sanitation of the hostel ಅಂತ ಕೇಳ್ತಾ ಇದ್ದಾರೆ. ಸೊ ಸಾಮಾನ್ಯವಾಗಿರುವಂತಹ ಈ ಕೆಲಸ ಕಾರ್ಯಗಳು, ಸ್ವಚ್ಛತೆ ಆಗಿರ್ಬೋದು, ವಿದ್ಯಾರ್ಥಿಗಳು ನೋಡ್ಕೊಳ್ಳೋದಾಗಿರ್ಬೋದು, ಅದು ಯಾರ ಕೆಲಸ ಅಂತ ಹೇಳಿದರೆ ಹಾಸ್ಟೆಲ್ ವಾರ್ಡನ್. ನೆಕ್ಸ್ಟ್ 82ನೇ ಪ್ರಶ್ನೆ ನೋಡೋದಾದ್ರೆ, What is the purpose of inventory management ಅಂತ ಹೇಳ್ತಾ ಇದ್ದಾರೆ. ಸೊ ಇನ್ವೆಂಟ್ರಿ ಮ್ಯಾನೇಜ್ಮೆಂಟಿನ ಬಹಳ ಮುಖ್ಯವಾಗಿರುವಂತಹ ಈ ಒಂದು ಹಾಸ್ಟೆಲ್ ಅಲ್ಲಿ ಕಾರ್ಯ ಏನು ಅಂತ ಕೇಳಿದ್ದಾರೆ. ಸೊ ಇಲ್ಲಿ ಬಹಳಷ್ಟು ಇವೆಲ್ಲ ಏನು ಆಪ್ಷನ್ಸ್ ಕೊಟ್ಟಿದ್ದಾರೆ ಇವೆಲ್ಲವೂ ಕರೆಕ್ಟ್ ಆಗುತ್ತೆ. ಬಟ್ ಆಕ್ಚುಲ್ ಆಗಿ EMRS ಅವರು ಏನ್ ಕೊಡುವಂತ ಸಾಧ್ಯತೆಗಳಿದಾವೆ, ಬಜೆಟ್ ಪ್ರಿಪರೇಷನ್ ಅಂತ ಏನಿದೆ ಅದು ನೋಡೋಣ ಯಾವ ರೀತಿ ಕೊಡ್ತಾರೆ ಅಂತೇಳಿ. ನೆಕ್ಸ್ಟ್ 83ನೇ ಪ್ರಶ್ನೆ, which one of the following purchases should be avoided in the hostel? ಎಂತಹ ರೀತಿಯ ಪರ್ಚೇಸಸ್ ಗಳನ್ನ ಆಯ್ತಾ ಖರೀದಿಸುವಿಕೆಯನ್ನ ಹಾಸ್ಟೆಲ್ ಅಲ್ಲಿ ಬಹಳ ನೀವು ಏನ್ ಮಾಡಬೇಕು, ಅವಾಯ್ಡ್ ಮಾಡಬೇಕು ಅಂತ ಹೇಳಿದ್ದಾರೆ. ಸೊ ಈ ಪಿಸೆಮಿಯಲ್ ಅಂತ ಏನಿದೆ ಇದು ಪಿಸೆಮಿಯಲ್ ಪರ್ಚೇಸಸ್ ಅಂತಂದ್ರೆ ಏನು, ಈ ಒಂದು ಚಿಲ್ಲರೆ ಚಿಲ್ಲರೆ ತೆಗೆದುಕೊಳ್ಳೋದು. ಫಾರ್ ಎಕ್ಸಾಂಪಲ್ ಈಗ ಟ್ಯೂಬ್ಲೈಟ್ ಹೋಯ್ತು ಅಂತ ಹೇಳಿ ಟ್ಯೂಬ್ಲೈಟ್ ತರಿಸ್ಕೊಳ್ಳೋದು, ಅಥವಾ ಆಯಿಲ್ ಪ್ಯಾಕೆಟ್ ಇಲ್ಲ ಅಂತೇಳಿ ಆಯಿಲ್ ಪ್ಯಾಕೆಟ್, ಈ ರೀತಿ ನೀವೇನ್ ಮಾಡಬಾರ್ದು, ಬೇರೆ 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 ರೀತಿ ಆಯ್ತಾ ಈ ಒಂದು ನಿಮ್ಮ ಐಟಮ್ಸ್ ಗಳನ್ನ ಚಿಲ್ಲರೆ ಅಂಗಡಿಗಳಲ್ಲಿ ಖರೀದಿ ಮಾಡೋದು, ಈ ರೀತಿ ಮಾಡೋದ್ರಿಂದ ಏನಾಗುತ್ತೆ ಅಲ್ಲಿ ಬಜೆಟ್ ಮಿಸ್ ಮ್ಯಾನೇಜ್ಮೆಂಟ್ ಆಗುತ್ತೆ. ನೆಕ್ಸ್ಟ್ 84ನೇ ಪ್ರಶ್ನೆ, who should be the warden for girls hostel? Once again ನೋಡಿ ರಿಪೀಟೆಡ್ ಕ್ವಶನ್ ಬಂದಿದೆ, ಫಿಮೇಲ್ ಓನ್ಲಿ. ನೆಕ್ಸ್ಟ್ 85ನೇ ಪ್ರಶ್ನೆ, who is in charge of hostel ಅಂತ ಕೇಳ್ತಾ ಇದ್ದಾರೆ. ಇನ್ ಚಾರ್ಜ್ ಆಫ್ ಹಾಸ್ಟೆಲ್ ಅಂತ ಕೇಳ್ತಾ ಇದ್ದಾರೆ. ಸೊ ರೈಟ್ ಆಪ್ಷನ್ ಯಾವ್ದಾಗುತ್ತೆ ಇಲ್ಲಿ? ಸೊ ರೈಟ್ ಆಪ್ಷನ್ ನಿಮ್ಗೆ ಹೇಳೋದಾದ್ರೆ ಆಪ್ಷನ್ ನಂಬರ್ 3 ಹಾಸ್ಟೆಲ್ ವಾರ್ಡನ್ ಅಂತೇನಿದೆ ಅದು. ಸೊ ಅವರು ಏನಾಗಿರ್ತಾರೆ, ಇನ್ಚಾರ್ಜ್, ಪ್ರಭಾರಿ ಅಲ್ಲಿ ಎಕ್ಸಾಕ್ಟ್ ಆಗಿ ಅವರು ಗ್ರೌಂಡ್ ವರ್ಕ್ ಅಲ್ಲಿ ಇರೋದ್ರಿಂದ ವಾರ್ಡನ್ ಅನ್ನುವುದು ರೈಟ್ ಆಪ್ಷನ್ ಆಗುತ್ತೆ. 86ನೇ ಪ್ರಶ್ನೆ, which one of the following is the most essential in the hostel life? Hostel ಜೀವನದಲ್ಲಿ ಬಹಳ ಇಂಪಾರ್ಟೆಂಟ್ ಆಗಿರುವಂತಹ ಒಂದು ಸಂಗತಿ ಯಾವುದು ಅಂತ ಹೇಳ್ತಾ ಇದ್ದಾರೆ. The administration should be provide a non threatening and conducive environment ಅಂತ ಏನಿದೆ ಇದು. ಸೊ ಉಳಿದಂಗೆ ವೈಫೈನ ಪ್ರೊವೈಡ್ ಮಾಡೋದಾಗಿರ್ಬೋದು, ಹಾಗೆ ಗುಡ್ ಲೈಬ್ರರಿ ಪ್ರೊವೈಡ್ ಮಾಡೋದಾಗಿರ್ಬೋದು, ಒಳ್ಳೆ ಊಟವನ್ನ ಪ್ರೊವೈಡ್, ಇವೆಲ್ಲವೂ ಆಗುತ್ತೆ ಅಲ್ಲಿ. ಬಟ್ ಬಹಳ ಮುಖ್ಯವಾಗಿ ಆಗ್ಬೇಕಾಗಿರೋದು ಏನು ಅಂತ ಕೇಳಿದ್ದಾರೆ. ಸೊ ಒಳ್ಳೆಯ ರೀತಿ ಆಡಳಿತ ಇರಬೇಕಾಗತ್ತೆ ಹಾಸ್ಟೆಲ್ ವಾರ್ಡನ್ ಅವ್ರದ್ದು. ಹಾಗೆ ಯಾವುದೇ ರೀತಿ ಭಯರಹಿತ ವಾತಾವರಣವನ್ನ ನೀವು ವಿದ್ಯಾರ್ಥಿಗಳ ಮಧ್ಯದಲ್ಲಿ ನೀವು ಮೂಡಿಸ್ಬೇಕಾಗತ್ತೆ. ಸೊ that ವಿದ್ಯಾರ್ಥಿಗಳಿಗೆ ಒಂದು ಕಂಫರ್ಟಬಲ್ ಫೀಲ್ ಆಗುತ್ತೆ. What is the main objective of hostel mess? 87ನೇ ಪ್ರಶ್ನೆ. ಸೊ ಇಲ್ಲಿ ರೈಟ್ ಆಪ್ಷನ್ ನಿಮ್ಗೆ ಹೇಳೋದಾದ್ರೆ ನೋಡಿ, what is the main objective ಅಂತ ಹೇಳಿದ್ದಾರೆ. To provide hygienic and balanced diet of the student ಅಂತೇನಿದೆ ಅದು. ಸೊ ವಿದ್ಯಾರ್ಥಿಗಳಿಗೆ ಸ್ವಚ್ಛವಾಗಿರುವಂತಹ ಮತ್ತೆ ಈ ಸಮತೋಲಿತ ಅಂತ ಹೇಳ್ತಾರೆ. ಡಯಟ್ ಅಂದ್ರೇನು? ಸಮತೋಲನ, ಬ್ಯಾಲೆನ್ಸ್ಡ್ ಡಯಟ್ ಅಂದ್ರೆ ಸಮತೋಲನ ಆಹಾರ, ಅದರಲ್ಲಿ ಎಲ್ಲ ರೀತಿಯ ಪೋಷಕಾಂಶಗಳು ಎಲ್ಲವೂ ಮಕ್ಕಳಿಗೆ ಸಿಗ್ಬೇಕಾಗತ್ತೆ. 88ನೇ ಪ್ರಶ್ನೆ, in case of short circuit in a hostel emergency condition the warden ಅಂತ ಕೇಳ್ತಾ ಇದ್ದಾರೆ. ಸೊ ಇಲ್ಲಿ ರೈಟ್ ಆಪ್ಷನ್ ಯಾವ್ದಾಗುತ್ತೆ? ಒಂದ್ ವೇಳೆ ನಿಮ್ಮ ಹಾಸ್ಟೆಲ್ ವಿದ್ಯುತ್ ಕರೆಂಟ್ ನ ಶಾರ್ಟ್ ಸರ್ಕ್ಯೂಟ್ ಏನಾದ್ರು ಆಯ್ತು ಅಂದ್ರೆ ಏನ್ ಮಾಡ್ತೀರಾ? ಸೊ ನೀವೇನ್ ಮಾಡ್ತೀರಾ? Can even call a private electrician to rectify the problem on priority base. ನೋಡಿ, ಇದು ರೈಟ್ ಆಗುತ್ತೆ. ಸೊ ಒಂದ್ ವೇಳೆ ಎಲೆಕ್ಟ್ರಿಕ್ ಶಾರ್ಟ್ ಆಯ್ತು ಅಂತಂದ್ರೆ ಸೊ ತಕ್ಷಣಕ್ಕೆ ನೀವೇನ್ ಮಾಡ್ತೀರಾ, ಯಾವುದೇ ಕಾರಣಕ್ಕೂ ಹೈಯರ್ ಅಥಾರಿಟಿಗೆ ತಿಳಿಸಿ ವೇಟ್ ಮಾಡೋದು ಅಥವಾ ಆಯ್ತಾ. ನೋಡಿ ಇಲ್ಲಿ ಬೇರೆ ಬೇರೆ ಆಪ್ಷನ್ ಈ ರೀತಿ ಎಲ್ಲ ಸೆಟ್ ಆಗಲ್ಲ. ಸೊ ತಕ್ಷಣಕ್ಕೆ ನಿಮ್ಗೆ ಯಾರು ಸಿಗ್ತಾರೆ ಆ ಎಲೆಕ್ಟ್ರಿಷಿಯನ್ ಕರೆಸ್ಕೊಂಡು ನೀವೇನ್ ಮಾಡ್ತೀರಾ, ತಜ್ಞರನ್ನ ಕರೆಸ್ಕೊಂಡು ರಿಪೇರಿಯನ್ನು ಮಾಡಿಸುವಂತ ಕೆಲಸ ಮಾಡ್ತೀರಾ. ಸೊ that ಮಕ್ಕಳಿಗೆ ಅಥವಾ ಬೇರೆಯವರಿಗೆ ಹಾನಿ ಆಗ್ಬಾರ್ದು ಅಂತ ಹೇಳಿ. 89ನೇ ಪ್ರಶ್ನೆ, what should be the management sorry what should be the modern hostel room be like ಅಂತ ಕೇಳ್ತಾ ಇದಾರೆ. ಸೊ ಆಧುನಿಕವಾಗಿರುವಂತಹ ಹಾಸ್ಟೆಲ್ ಯಾವ ರೀತಿ ಇರಬೇಕು ಅಂತ ಕೇಳಿದರೆ, ಒಳ್ಳೆಯ ventilation, regularly cleaning, good furniture, should be equipped with local area network facility and internet along with hygiene ಅಂತ ಕೇಳ್ತಾ ಇದಾರೆ. So right option first one ಆಗುತ್ತೆ. ನೆಕ್ಸ್ಟ್ 90ನೇ ಪ್ರಶ್ನೆ, name the document normally used for guiding overall cleanliness in the hostel ಅಂತ ಕೇಳ್ತಾ ಇದಾರೆ. ಸೊ ಇಲ್ಲಿ ರೈಟ್ ಆಪ್ಷನ್ ಯಾವ್ದಾಗುವಂತ ಸಾಧ್ಯತೆಗಳಿದಾವೆ, ಹಾಸ್ಟೆಲ್ ರೂಲ್ ಬುಕ್ ಅಂತೇನಿದೆ ಇದು. Because mess guide ಅಂದ್ರೆ ಕೇವಲ ಮೆಸ್ಸಿಗೆ, ಸ್ಯಾನಿಟರಿ ಗೈಡ್ ಅಂದ್ರೆ ಕೇವಲ ಸ್ಯಾನಿಟರಿಗೆ, ಆಯ್ತಾ. ಈ ಉಳಿದಂಗೆ ಈ ಮೆಸ್ ಕಮಿಟಿ ರೂಲ್ ಬುಕ್ ಅಂತೇನಿದೆ. ಸೊ ಹಾಗಾಗಿ aspirants option number 3, okay, hostel rule book ಅಂತೇನಿದೆ ಅದು ಆಪ್ಷನ್ ರೈಟ್ ಆಗುತ್ತೆ ನೋಡಿ. ಸೊ I hope ನಿಮಗೆ ಪ್ರತಿಯೊಂದು ಕ್ವಶನ್ಸ್ಗಳ ಆನ್ಸರ್ಸ್ಗಳು ಗೊತ್ತಾಗಿದೆ. ಹಾಗೇನೆ ಈಸಿ ಆಗಿತ್ತು ಆಯ್ತಾ. ಇವತ್ತಿನ ಏನು ಪೇಪರ್ ಇತ್ತು, ಅಭ್ಯರ್ಥಿಗಳು ಹೇಳ್ತಾ ಇದ್ರು ತುಂಬಾನೇ ಈಸಿ ಇತ್ತು ಅಂತ ಹೇಳಿ. ಸೊ ಕಟ್ ಆಫ್ ಏನಿದೆ ಹೈ ಆಗುವಂತ ಸಾಧ್ಯತೆಗಳು ಇದಾವೆ, ಸರಿನಾ? ಕಟ್ ಆಫ್ ಸರಿನಾ ಹೈ ಆಗುವಂತ ಸಾಧ್ಯತೆಗಳಿದಾವೆ. ಯಾರ್ಯಾರು ಜನರಲ್ ಅಥವಾ ಅನ್ರಿಸರ್ವ್ಡ್ ಅಭ್ಯರ್ಥಿಗಳಿದ್ದೀರಾ, ಸೊ ಏನು 120 ಮಾರ್ಕ್ಸಿನ ಒಂದು ಪೇಪರ್ ಏನಿತ್ತು, ಸೊ ಆಲ್ಮೋಸ್ಟ್ 90+ ಆಯ್ತಾ, 90+ ಅಥವಾ 90+ ಅಂತಾನೆ ಹೇಳ್ಬೇಕಾಗತ್ತೆ, ಸರಿನಾ? 99+ ಅಂದ್ರೂ ಏನ್ ತೊಂದರೆ ಇಲ್ಲ. ಹಾಗೇನೆ ಈ ಒಂದು OBC ಅಭ್ಯರ್ಥಿಗಳದ್ದು ಬಿಟ್ವೀನ್, ಸರಿನಾ, ಈ ಬಿಟ್ವೀನ್ 90 ಇಂದ ಹಿಡ್ಕೊಂಡು 100 ನ ಒಳಗಡೆ ಯಾರ್ಯಾರ್ದಿದೆ ಅವ್ರದ್ದು ಅಪಾಯಿಂಟ್ ಆಗುವಂತ ಸಾಧ್ಯತೆಗಳಿದಾವೆ. ಹಾಗೇನೆ ಆಸ್ಪಿರೆಂಟ್ಸ್ ಈ ಒಂದು ಸರಿನಾ, ಈ ಒಂದು ಯಾರ್ಯಾರು SC ST ಅಭ್ಯರ್ಥಿಗಳಿದ್ದೀರಾ, ಸೊ ನಿಮ್ದು ಈ ಒಂದು 85 ನಿಂದ ಹಿಡ್ಕೊಂಡು 90 ತನ ನಿಮ್ಮ ಒಂದು ಕಟ್ ಆಫ್ ಹೋಗುವಂತ ಸಾಧ್ಯತೆಗಳಿದಾವೆ. ಅಂಡ್ ಅನ್ರಿಸರ್ವ್ಡ್ ಅಥವಾ ಪ್ಯೂರ್ GM ಅಭ್ಯರ್ಥಿಗಳೇನಿದ್ದೀರಾ 99+ ತೆಗಿಲೇಬೇಕಾಗತ್ತೆ ಆಯ್ತಾ. ಅಷ್ಟು ಬಂತು ಅಂತಂದ್ರೆ ಔಟ್ ಆಫ್ 120 ನಿಮ್ದು ಅಪಾಯಿಂಟ್ ಆಗುವಂತ ಸಾಧ್ಯತೆಗಳಿರ್ತವೆ. ಹಾಗೆ EWS ನು ಕಾಮನ್ ಆಗಿ 95+ ಅಥವಾ ಅದಕ್ಕಿಂತ ಜಾಸ್ತಿ ಹೋಗುವಂತ ಸಾಧ್ಯತೆಗಳಿದಾವೆ 120 ಕ್ವಶನ್ಗೆ. ಅಂಡ್ ಇನ್ನು ಉಳಿದಂಗೆ ಈ ಒಂದು ಆಯ್ತಾ ಇಂಗ್ಲಿಷ್ ನೋಡ್ತಾ ಇರ್ಬೋದು, ಬೇಕು ಅಂದ್ರೆ ಹೇಳಿ, ಇದ್ರ ಬಗ್ಗೆನೂ ನೆಕ್ಸ್ಟ್ ಕ್ಲಾಸಲ್ಲಿ ನಿಮಗೆ ಆನ್ಸರ್ನ ಹೇಳ್ತೇವೆ ಅಂತ ಹೇಳ್ತಾ thank you for listening, God bless you all. And finally as friends, I hope ನಿಮಗೆ ಪ್ರತಿಯೊಂದು ಗೊತ್ತಾಗಿದೆ. ಸೊ ಆಯ್ತಾ, ನೆಕ್ಸ್ಟ್ ಟಾಪಿಕ್ಸ್ ಗಳ ಬಗ್ಗೆ ವಿಡಿಯೋ ಬೇಕು ಅನ್ನೋದಾಗಿದ್ರೆ ಇಂಗ್ಲಿಷ್ ಬಗ್ಗೆ, ಕನ್ನಡ ಬಗ್ಗೆ, ಹಾಗೆ ಹಿಂದಿ ಬಗ್ಗೆ, ಹಾಗೆ ಉಳಿದಂಗೆ GK ಮತ್ತೆ ಪೋಕ್ಸೋ ಕಾಯ್ದೆ ಬಗ್ಗೆ ಬೇಕು ಅನ್ನೋದಾದ್ರೆ ಕಮೆಂಟ್ ಸೆಕ್ಷನ್ ಅಲ್ಲಿ ಹೇಳಿ, ಅದ್ರ ಬಗ್ಗೆನೂ ವಿಡಿಯೋವನ್ನು ತರ್ತೇವೆ. ನೋಡಿ, ಇದು ಸರ್ನ ಒಂದು ಸರ್ವೆ ಇದು ಅಷ್ಟೇ, ಆಯ್ತಾ? ಇಷ್ಟೇ ಇಷ್ಟೇ ಬರಬೇಕು ಅಂತ ಏನಿಲ್ಲ. ಸೊ ಸಿನ್ಸ್ ಈ ಅಭ್ಯರ್ಥಿಗಳು ಹೇಳ್ತಾ ಇದ್ರು ಈ ರೀಸನಿಂಗ್ ಮತ್ತೆ ಮ್ಯಾಥ್ಸ್ ಮಾಡೋದಕ್ಕೆ ಸ್ವಲ್ಪ ಟೈಮ್ ಜಾಸ್ತಿ ಬೇಕಾಗಿತ್ತು ಅಂತೇಳಿ, ಅಂದ್ರೆ ಟೈಮ್ ಕನ್ಸ್ಯೂಮಿಂಗ್ ಇತ್ತು, ಬಟ್ ಈಸಿ ಇತ್ತು, ಟೈಮ್ ಜಾಸ್ತಿ ಹಿಡಿತಾ ಇತ್ತು ಅಂತೇಳಿ. ಸೊ ಆ ಒಂದು ಲೆಕ್ಕವನ್ನು ನೋಡ್ಕೊಂಡ್ರೆ ಈ ರೀತಿಯ ರ್ಯಾಂಕಿಂಗ್ಗಳು ಬರ್ತವೆ, ಸರಿನಾ? ಸೊ ನೋಡೋಣ ಯಾವ ರೀತಿಯ ಒಂದು ಕಟ್ ಆಫ್ ಅಥವಾ ಕೀ ಆನ್ಸರ್ ಬರುತ್ತೆ, ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ನೆಕ್ಸ್ಟ್ ಯಾರ್ಯಾರ್ದು ಸಂಡೇ ಎಕ್ಸಾಮ್ ಇದೆ, I think ಬರುವಂತ ಸಂಡೇ ಮತ್ತೆ ಟ್ರೈನ್ಡ್ ಗ್ರಾಜುಯೇಟ್ ಟೀಚರ್ಸ್ ಎಕ್ಸಾಮ್ ಇದೆ, ಚೆನ್ನಾಗಿ ಓದ್ಕೊಳ್ಳಿ ಅಂತ ಹೇಳ್ತಾ thank you for listening. I wish you all the best. Thank you for listening. God bless you all.